ಶ್ರೀವಾರಿಗೆ ತೆಲಂಗಾಣ ಸಂಸದ ಕೊಂಡ ವಿಶ್ವೇಶ್ವರ ರೆಡ್ಡಿ ಅವರು ಅರವತ್ತು ಲಕ್ಷ ಮೌಲ್ಯದ ಐದುನೂರ ಮೂವತ್ತೈದು ಅಷ್ಟ ಲಕ್ಷ್ಮಿ ಚಂದ್ರವಂಕ ಕಂಠಿಯನ್ನ ದೇಣಿಗೆ ಕೊಟ್ಟಿದ್ದಾರೆ ಶ್ರೀವಾರಿ ದೇವಸ್ಥಾನದ ರಂಗನಾಯಕುಲ ಮಂಟಪದಲ್ಲಿ ದೇಣಿಗೆ ಕೊಟ್ಟಿದ್ದಾರೆ ಈ ವೇಳೆ ಟಿಟಿಡಿ ಅಧ್ಯಕ್ಷ ಆಗಿರುವಂತಹ ಬಿ ಆರ್ ನಾಯ್ಡು ಮತ್ತು ಹೆಚ್ಚುವರಿ ಇಒ ಸಿಎಚ್ ವೆಂಕಯ್ಯ ಅವರು ಕೂಡ ಉಪಸ್ಥಿತರಾಗಿದ್ದರು ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ ತೆಲಂಗಾಣ ಸಂಸದ ಕೊಂಡ ವಿಶ್ವೇಶ್ವರ ರೆಡ್ಡಿ ಅವರು ದೇಣಿಗೆಯನ್ನು ಕೊಟ್ಟಿರುವಂಥದ್ದು

ेवीमनुसञ्चरन्ति ये उपभूताः पितरो ये मघासुः सुकृत्याः नो नक्षत्रे हवमागमिष्ठाः स्वधा महासु यज्ञो सुकृतं दैव दन्नः सुरेव दैव